ಎಲ್ಲರಿಗೂ ಶರಣು ಶರಣಾರ್ಥಿಗಳು ಈಗಾಗಲೇ ತಮಗೆ ಗೊತ್ತಿರುವಂತೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಬೆಳಗಾವಿಯಲ್ಲಿ ನಡೆದಿರುವಂತಹ ಒಂದು ಸಣ್ಣ ಘಟನೆಯಿಂದ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ರಾಜ್ಯಗಳ ಸಾರಿಗೆ ಸಂಚಾರ ಅಸ್ತವ್ಯಸ್ತವಾಗಿರುವುದನ್ನು ತಾವೆಲ್ಲ ಗಮನಿಸಿದಿರಿ ಇದರಿಂದ ಸಾಮಾನ್ಯ ಜನತೆಗೆ ಬಹಳ ತೊಂದರೆ ಆಗ್ತದೆ ಇದರಲ್ಲಿ ಯಾವುದೇ ಭಾಷೆಯ ಜನರಿರ್ಬೋದು ಇದರಿಂದ ನೋವು ಅನುಭವಿಸುವವರು ಸಾಮಾನ್ಯ ಜನ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥಕೊಳ್ಬೇಕಾಗಿದೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಹೇಳಿಕೆಯನ್ನು ನೀಡಿದ್ದಾರೆ ನಮ್ಮ ಕನ್ನಡಪರ ಸಂಘಟನೆಗಳು ಹಾಗೂ ಉಳಿದಂತಹ ಎಲ್ಲ ಸಂಘಟನೆಗಳು ಶಾಂತಿಯುತವಾಗಿ ಇದರಲ್ಲಿ ಹೋರಾಟವನ್ನು ಮಾಡಬೇಕು ಅದೇ ರೀತಿಯಾಗಿ ಮಹಾರಾಷ್ಟ್ರ ಸರ್ಕಾರದವರು ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ನೀಡ್ತಾ ಅಲ್ಲಿ ನಮ್ಮ ಏನು ಸಾರಿಗೆ ವ್ಯವಸ್ಥೆಗೆ ನಮ್ಮ ಸಾರಿಗೆಯ ಒಂದು ಚಾಲಕರಿಗಾಗಿರ್ಬೋದು ಕಂಡಕ್ಟರ್ಗಾಗಿರ್ಬೋದು ಆಗ್ತಾ ಇರುವಂತಹದ್ದನ್ನು ಸರಿಪಡಿಸಿದರೆ ಯಾವುದೇ ರೀತಿಯ ಅಹಿತಕರ ಆಗದೇ ರೀತಿಯಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸರ್ಕಾರದವರು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಒಳ್ಳೆಯ ಸಭೆಗಳನ್ನು ಮಾಡಿ ಈ ಒಂದು ಏನು ನಡೆದಿರುವಂತಹ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ನನ್ನ ಒಂದು ಘಟನೆ ಇದನ್ನು ದೊಡ್ಡದಾಗಿ ಮಾಡುವುದಕ್ಕಿಂತ ಇದನ್ನ ಪರಸ್ಪರ ಸಂಧಾನವನ್ನು ಮಾಡುವುದರ ಮುಖಾಂತರ ಈ ಘಟನೆಯನ್ನ ಇಲ್ಲಿಗೆ ಮುಗಿಸುವಂತಹ ಕೆಲಸವನ್ನು ನಮ್ಮ ಜನಪ್ರತಿನಿಧಿಗಳು ಸರ್ಕಾರಗಳು ಮಾಡಬೇಕು ಅದೇ ರೀತಿಯಾಗಿ ನಮ್ಮ ಆರಕ್ಷಕ ಇಲಾಖೆಯವರು ಕೂಡ ಅದನ್ನು ಆದಷ್ಟು ಬೇಗ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡುವಂತಹ ಕೆಲಸವನ್ನು ಮಾಡಬೇಕು ಮತ್ತು ಯಾವಾಗಲೂ ಈ ಕನ್ನಡ ಹೋರಾಟಕ್ಕೆ ಕನ್ನಡಿಗರಿಗೆ ಆಗುವ ಅನ್ಯಾಯಕ್ಕೆ ಸದಾಕಾಲ ನಮ್ಮ ನಾಗನೂರು ಮಠ ಅವರ ಜೊತೆಗೆ ಇರುತ್ತದೆ ಹೀಗೆ ಆಗಿರುವಂತಹ ಘಟನೆ ಇನ್ನೊಮ್ಮೆ ಮರುಕಳಿಸಬಾರದು ಅದು ಒಂದು ಆಗಬಾರ್ದಾಗಿತ್ತು ಆಗಿದೆ ಆ ಒಂದು ಕಂಡಕ್ಟರ್ ಮೇಲೆ ಆಗಿರುವಂಥದ್ದು ಅದು ಅಕ್ಷಮ್ಯ ಅದನ್ನು ಅವರಿಗೆ ಸರ್ಕಾರ ಸೂಕ್ತವಾಗಿರುವಂತಹ ರಕ್ಷಣೆಯನ್ನು ನೀಡಿ ಈ ರೀತಿಯಾದಂಥ ಘಟನೆಗಳು ಆಗದೇ ಇರುವಂತೆ ನೋಡ್ಕೊಳ್ಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೀನಿ